ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ನಂದು ವಾಯ್ಸ್ ಕ್ಲಿಯರ್ ಬರ್ತಾ ಇಲ್ಲ. ಬಟ್ ಈ ವಿಡಿಯೋ ಮಾಡಲೇಬೇಕಾಗಿರೋದ್ರಿಂದ ನಾನು ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾಳೆ ಚಂದ್ರಗ್ರಹಣ ಇದೆ. ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇದನ್ನು ಒಂದು ಗೋಲ್ಡನ್ ಟೈಮ್ ಅಂತಲೇ ಕೂಡ ಹೇಳ್ಬೋದು. ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. Because ನಿಮಗೆ ಗೊತ್ತಿದೆಯಾ ಈ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗಳು ಎಷ್ಟು ಸ್ಪೆಷಲ್ ಅಂತ? ನಾರ್ಮಲಿ ಈ ಸಾಧುಗಳಾಗಿರ್ಬೋದು, ಯೋಗಿಗಳಾಗಿರ್ಬೋದು ಅಥವಾ ಸಿದ್ಧ ಪುರುಷರಾಗಿರ್ಬೋದು, ಅವ್ರು ತಮ್ಮ ಸಿದ್ಧಿಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಜಾಸ್ತಿ ಅವರು ಈ ಥರ ಮಂತ್ರಗಳನ್ನ ಪಠಿಸೋದು, ಜಪ ತಪ ಮಾಡೋದು, ಇಂಥ ಒಂದು ಕಾರ್ಯಗಳನ್ನ ಮಾಡ್ತಾರೆ. ಈ ನಾರ್ಮಲ್ ಅಮಾವಾಸ್ಯೆ ಹುಣ್ಣಿಮೆನೇ ಇಷ್ಟೊಂದು ಪವರ್ಫುಲ್ ಆಗಿದೆ ಅಂತ ಹೇಳಿದ್ರೆ, ಇನ್ನು ಚಂದ್ರಗ್ರಹಣಗಳಾಗಿರ್ಬೋದು ಅಥವಾ ಸೂರ್ಯಗ್ರಹಣ ಆಗಿರ್ಬೋದು, ಅದು ಎಷ್ಟು ಪವರ್ಫುಲ್ ಆಗಿರ್ಬೇಡ ಅಲ್ವಾ? ಆ ಟೈಮಲ್ಲಿ ಎಷ್ಟು ಅದ್ಭುತವಾದಂತಹ ದೈವಿ ಶಕ್ತಿ ಇರಲ್ಲ ಹೇಳಿ ಈ ಯೂನಿವರ್ಸಲ್ಲಿ. ಅಷ್ಟೇ ಯಾಕೆ, ಈ ದಿನಗಳಲ್ಲಿ ಇರ್ತಕ್ಕಂಥ ಟ್ರೆಂಡಿಂಗಲ್ಲಿರ್ತಕ್ಕಂಥ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು,
ಯಾಕೆ ಇದನ್ನೆಲ್ಲ ಈ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು ಅಥವಾ ನಾವು ರಿಲೀಸ್ ಮಾಡೋದಂಥದ್ದನ್ನಾಗಿರ್ಬೋದು, ಯಾಕೆ ನಾವು ಅಮಾವಾಸ್ಯೆ ಹುಣ್ಣಿಮೆಲೆ ಮಾಡ್ತೀವಿ ಹೇಳಿ? ಯಾಕೆಂದರೆ ಆ ಟೈಮಲ್ಲಿ ಯೂನಿವರ್ಸಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ, ಎನರ್ಜಿ ಹೈ ಫ್ರೀಕ್ವೆನ್ಸಿನಲ್ಲಿ ಇರುತ್ತೆ. ಸೊ ನಾವು ಏನನ್ನು ಅನ್ಕೋತೀವೋ, ನಾವು ಏನನ್ನು ಕೇಳ್ತೀವೋ ಅದು ತುಂಬ ಬೇಗ ಯೂನಿವರ್ಸ್ಗೆ ರೀಚ್ ಆಗುತ್ತೆ ಮತ್ತು ಅದು ತುಂಬ ಬೇಗ ನಮಗೆ ಸಿದ್ಧಿ ಆಗುತ್ತೆ. ಸೊ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೇ ಇಷ್ಟೊಂದು ಹೈ ಎನರ್ಜಿ ಇರಬೇಕಾದ್ರೆ ಇನ್ನು ಗ್ರಹಣ ಟೈಮಲ್ಲಿ ಇನ್ನು ಎಷ್ಟು ಎನರ್ಜಿ ಇರಬೇಡ ಅಲ್ವಾ? ಈ ಟೈಮನ್ನು ನಾವು ಸುಮ್ಮನೆ ವೇಸ್ಟ್ ಮಾಡೋಕ್ಕಾಗುತ್ತಾ? ಅದಕ್ಕೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಈ ಒಂದು ಏನು ಗ್ರಹಣದ ಟೈಮ್ ಇದೆ, ಆ ಟೈಮನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಏನೇ ಮಾಡಿದ್ರು ಈ ಟೈಮಲ್ಲಿ ಅದು ಡಬ್ಬಲ್ ಅಲ್ಲ, ಅದು 100% ಜಾಸ್ತಿ ಆಗುತ್ತೆ. ಸೊ ಗ್ರಹಣ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಸಾಧ್ಯವಾದರೆ ನಿಮ್ಮ ಕೈಲಿ ಉಟ್ಟಿರೋ ಬಟ್ಟೆನಲ್ಲೇ ಒಂದು ಸಲ ಸ್ನಾನ ಮಾಡಬೇಕಾಗುತ್ತೆ. ಅದಾದಮೇಲೆ ಗ್ರಹಣ ಬಿಟ್ಟ ಮೇಲೆ ಕೂಡ ನೀವು ಹಾಕೊಂಡಿರೋ ಬಟ್ಟೆ ಸಮೇತ ಮತ್ತೆ ಸ್ನಾನ ಮಾಡಬೇಕಾಗುತ್ತೆ. ನಂತರ ನೆಕ್ಸ್ಟ್ ದಿನ ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಮನೇಲಿ ದೇವ್ರಿಗೆ ಪೂಜೆ ಮಾಡಿ, ನಿಮ್ಮ ಒಂದು ಗ್ರಹಾನುಗತಿಗಳಿಗೆ ಅನುಸಾರವಾಗಿ ನೀವು ದೇವಸ್ಥಾನಕ್ಕೆ ಹೋಗಿ ಕೆಲವೊಂದು ದಾನಗಳನ್ನ ಕೊಡ್ಬೋದು. ಇದು ಚಂದ್ರಗ್ರಹಣ ಆಗಿರೋದ್ರಿಂದ ಅಕ್ಕಿ ಕಾಮನ್ ಆಗಿ ಎಲ್ಲರೂ ಕೊಡ್ಬೋದು, ಅಕ್ಕಿ, ಉದ್ದು. ಮತ್ತು ಈ ಒಂದು ಗ್ರಹಣದ ಟೈಮಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಮಂತ್ರಗಳನ್ನ ಪಠನೆ ಮಾಡಬೇಕಾಗುತ್ತೆ. ಯಾರಿಗೆ ಮಂತ್ರಗಳನ್ನ ಪಠನೆ ಮಾಡೋದಕ್ಕೆ ಆಗೋದಿಲ್ವೋ ಅಂಥವರು ಮಂತ್ರಗಳನ್ನ ಕೇಳಿಸ್ಕೋಬೋದು. ಇವಾಗ ಎಷ್ಟೊಂದು ಮಂತ್ರಗಳೆಲ್ಲ ಯೂಟ್ಯೂಬಲ್ಲೆಲ್ಲ ಬರುತ್ತೆ, ಸೊ ಅದನ್ನು ನೀವು ಕೇಳಿಸ್ಕೋಬೋದು. ಯಾವ ಯಾವ ಮಂತ್ರಗಳನ್ನ ಕೇಳಿಸ್ಕೊಂಡ್ರೆ ಶಕ್ತಿಯುತವಾದಂತಹ ಮಂತ್ರಗಳು ಯಾವುದು ಅಂತ ಹೇಳಿದ್ರೆ, ಸೊ ಮೊದಲನೇದು ನೀವು ಗಾಯತ್ರಿ ಮಂತ್ರನ ಕೇಳ್ಬೋದು ಅಥವಾ ಪಠಿಸ್ಬೋದು. ಮಹಾಮೃತ್ಯುಂಜಯ ಮಂತ್ರವನ್ನು ಕೇಳ್ಬೋದು. ಅದಂತೂ ತುಂಬ ಪವರ್ಫುಲ್ ಮಂತ್ರ. ಅದರಲ್ಲೂ ಇದು ಪಿತೃಪಕ್ಷನೂ ಅವತ್ತಿನ ದಿನನೇ ಸ್ಟಾರ್ಟ್ ಆಗೋದ್ರಿಂದ ಸೊ ಅದು ಪಿತೃದೋಷಗಳನ್ನ ಕೂಡ ಪರಿಹಾರ ಮಾಡುತ್ತೆ. ಅದು ಬಿಟ್ಟರೆ ನೀವು ಹನುಮಾನ್ ಚಾಲೀಸ ಕೂಡ ಹೇಳ್ಬೋದು.
ಇಲ್ಲ ನಿಮಗೆ ಇದು ಯಾವ ಮಂತ್ರನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ಮ ಅನುಕೂಲಕ್ಕೆ ಅನುಸಾರವಾಗಿ ನೀವು ನಾರ್ಮಲ್ ಮಂತ್ರಗಳನ್ನು ಪಠನೆ ಮಾಡ್ಬೋದು. ಅಂದರೆ ಓಂ ನಮಃ ಶಿವಾಯ ಅಥವಾ ಓಂ ಗಣಪತಿಯೇ ನಮಃ, ಈ ಥರ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಯಾವುದು ಸಾಧ್ಯವಾಗುತ್ತೋ ಆ ಥರ ಮಂತ್ರಗಳನ್ನು ಪಠನೆ ಮಾಡ್ಬೋದು. ಬಟ್ ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಇದು ಒಂದು ಗೋಲ್ಡನ್ ಟೈಮ್. ಅಂದರೆ ಎಷ್ಟೊಂದು ಸಿದ್ಧ ಪುರುಷರು ಕೂಡ ಇಂಥ ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಅಂತಹ ಒಂದು ಟೈಮನ್ನು ನೀವು ಮಿಸ್ ಮಾಡ್ಕೋಬೇಡಿ. ಬಟ್ ಆಮೇಲೆ ಮಾಡಲೇಬೇಕು, ಏನೋ ಹೇಳಿದ್ದಾರೆ ಮಾಡೋಣ ಅಂಥೇಳಿ ಆ ಥರ ಒಂದು ಮನಸ್ಥಿತಿಯಿಂದ ಮಾಡೋಕ್ಕೆ ಹೋಗ್ಬೇಡಿ. ನೀವು ಕಂಪ್ಲೀಟಾಗಿ ಇದನ್ನು ನಂಬಿಕೆಯಿಂದ ನೀವು ಮಾಡಿದಾಗ ಖಂಡಿತವಾಗ್ಲೂ ಅದು ನೆರವೇರೇ ಇರುತ್ತೆ. ಸೊ ನಿಮಗೆಲ್ಲ ಇದೊಂದು ಟಾಪಿಕ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಾಧ್ಯವಾದರೆ ನಿಮಗೆ ನನ್ನ ಟಾಪಿಕ್ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching.